ಪ್ರೀತಿಯ ಬಂಧುಗಳೇ, ನೀವು ಟ್ರಸ್ಟ್, NGO ಅಥವಾ ಸೊಸೈಟಿ ರಿಜಿಸ್ಟರ್ ಮಾಡಿದ್ದೀರಾ? ಬ್ಯಾಂಕ್ ಅಕೌಂಟ್ಗೆ ದರ್ಪಣ ಐಡಿ ಬೇಕು ಅಂತ ಕೇಳ್ತಾ ಇದ್ದಾರಾ? ಇನ್ಯಾಕೆ ಚಿಂತಿಸುತ್ತೀರಾ? ನಿಮ್ಮ ಹಾದಿ ಇನ್ನೂ ಸುಲಭ ಶ್ರೀನಿವಾಸ ಕನ್ಸಲ್ಟೆನ್ಸಿ ಜೊತೆ. ಯಾರಿಗಿದೆ ದರ್ಪಣ ಐಡಿ ಅಗತ್ಯ? 1. ಟ್ರಸ್ಟ್, NGO, ಸೊಸೈಟಿಗಳಿಗೆ. 2. ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳಿಗೆ. 3. ಸೆಕ್ಷನ್ 8 ಕಂಪನಿಗಳಿಗೆ. ಉಪಯೋಗಗಳು: 1. ಸರ್ಕಾರಿ ಸೌಲಭ್ಯ ಪಡೆಯಲು. 2. ಬ್ಯಾಂಕ್ ಅಕೌಂಟ್ ತೆರೆಯಲು. 3. FCRA, 80G, 12A, ATG ತರಹದ ಟ್ಯಾಕ್ಸ್ ಪ್ರಯೋಜನಗಳಿಗೆ. ಯಾವ ಯಾವ ದಾಖಲೆಗಳು ಬೇಕು? ಸಂಪೂರ್ಣ ವಿಡಿಯೋ ಪಿನ್ ಕಾಮೆಂಟ್ನಲ್ಲಿ ಲಭ್ಯ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.
Shrinivasa Consultancy. One.